ಜಯನಗರದ BHAIRASANDRA WARD ನಲ್ಲಿ ಡಾಕ್ಟರ್ APJ Abdul Kalam ಪ್ರತಿಮೆ ನಿರ್ಮಾಣದ ಕಟ್ಟಡ ನೆಲಸಮ ಮಾಡಿದ ಬಿಬಿಎಂಪಿ ಅಧಿಕಾರಿಗಳು. ನಾಗರಾಜು ನೇತೃತ್ವದಲ್ಲಿ ಉಗ್ರ ಪ್ರತಿಭಟನೆ. ಜಯನಗರದ 4ನೇ ಬ್ಲಾಕ್ನ BHAIRASANDRA WARD ನ ತಿಲಕ್ ನಗರದಲ್ಲಿ ಕ್ಷಿಪಣಿ ಪಿತಾಮಹ ಮಾಜಿ ರಾಷ್ಟ್ರಪತಿ ದಿವಂಗತ ಡಾಕ್ಟರ್ APJ Abdul Kalam ಅವರ ಪ್ರತಿಮೆಯನ್ನು ಸರ್ವಸಮ್ಮತವಾಗಿ ಅನಾವರಣಗೊಳಿಸಲು ಸಿದ್ಧತೆ ನಡೆಸುತ್ತಿರುವ ಸಂದರ್ಭದಲ್ಲೇ ಬಿಬಿಎಂಪಿ ಅಧಿಕಾರಿಗಳು ಕಟ್ಟಡವನ್ನು ಧ್ವಂಸಗೊಳಿಸಿರುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಜಯನಗರದ ಶಾಸಕ ಸಿಕೆ ರಾಮಮೂರ್ತಿ ಅವರ ಕುಮ್ಮಕ್ಕು ಮತ್ತು ರಾಜಕೀಯ ದ್ವೇಷದಿಂದ ನಮ್ಮ ರಾಷ್ಟ್ರ ನಿರ್ಮಾಪಕರಾದ ಅಬ್ದುಲ್ ಕಲಾಂ ಅವರಿಗಾಗಿ ಕೈಗೊಂಡಿದ್ದ ನಿರ್ಮಾಣ ಚಟುವಟಿಕೆಗೆ ಬಿಬಿಎಂಪಿ ಅಧಿಕಾರಿಗಳು ಅಡ್ಡಿಪಡಿಸಿದ್ದಾರೆ ಎಂದು ಸ್ಥಳೀಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಶಾಸಕರಾದ ರಾಮಮೂರ್ತಿ ಅವರ ವಿರುದ್ಧ BHAIRASANDRA WARD ನಲ್ಲಿ ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಬಿಬಿಎಂಪಿ ಮಾಜಿ ಸದಸ್ಯರಾದ ನಾಗರಾಜು ಅವರು, ಜನವರಿ 1ರಂದು ಪ್ರತಿಮೆ ಅನಾವರಣಗೊಳಿಸಲು ಸಿದ್ಧತೆ ಕೈಗೊಳ್ಳಲಾಗಿತ್ತು. ಕಟ್ಟಡ ನೆಲಸಮ ಮಾಡಲಾಗಿದೆ. ಸ್ಥಳೀಯರು ಹಾಗೂ ಸಾರ್ವಜನಿಕರ ಒತ್ತಾಯದಿಂದ ಪ್ರತಿಮೆ ಸ್ಥಾಪನೆ ಮಾಡಲಾಗುತ್ತಿತ್ತು. ಇದೀಗ ಪ್ರತಿಮೆ ಸ್ಥಾಪನೆಯಾಗುವ ತನಕ ಹೋರಾಟ ನಿಲ್ಲುವುದಿಲ್ಲ. ಶಾಸಕರು ಜನವಿರೋಧಿ ಧೋರಣೆ ಕೈಬಿಟ್ಟು ಜನರ ಅಭಿಪ್ರಾಯಗಳಿಗೆ ಗೌರವ ನೀಡಬೇಕು ಎಂದು ಹೇಳಿದರು.
ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ, ಎಂಎಲ್ಎ ರಾಮಮೂರ್ತಿಗೆ, ಎಂಎಲ್ಎ ರಾಮಮೂರ್ತಿಗೆ, ಅಬ್ದುಲ್ ಕಲಾಂ ವಿರೋಧಿ ರಾಮಮೂರ್ತಿಗೆ, ಅಬ್ದುಲ್ ಕಲಾಂ ವಿರೋಧಿ ರಾಮಮೂರ್ತಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ.
ಮೇಡಮ್, ಇಲ್ಲಿ ಒಂದು ಮೊದಲು ಒಂದು ನೋಡಿ, ಇದು ಒಂದು ಡೇರಿ ಇತ್ತು. 30 ವರ್ಷಗಳಿಂದ ನೋಡಿ ಡೇರಿ ಇತ್ತು, ಬೆಂಗಳೂರು ಡೇರಿ. ಇದನ್ನ ತೆರವು ನಾವೇ ಗೊಳಿಸಿ ಆ ಡೈರಿನ ತೆಗೆಸಿ ಪಕ್ಕದಲ್ಲಿ ಹಾಕಿ ಇದನ್ನ ಒಂದು ಅಬ್ದುಲ್ ಕಲಾಂ ಅವರ ಸ್ಟ್ಯಾಚು ಮಾಡ್ಬೇಕಂತೇಳಿ ನಾವೆಲ್ಲ ಒಮ್ಮತದಿಂದ ತೀರ್ಮಾನ ತಗೊಂಡು ಒಂದು ಗಿಡಗಳಿಟ್ಟು ಸ್ಟ್ಯಾಚು ಇಡಬೇಕು ಅಂತೇಳಿ ಸ್ಟ್ಯಾಚುಗಳು ಕೂಡ ಆರ್ಡರ್ ಕೊಟ್ಟಿದ್ವಿ. ಅದು 1ನೇ ತಾರೀಕು, ಜನವರಿ 1ನೇ ತಾರೀಕು ಎಲ್ಲರೂ ಸೇರಿ ಇನಾಗ್ರೇಷನ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ವಿ. ಎಲ್ಲರನ್ನೂ ಕರೆದು ಎಲ್ಲ ನಾಯಕರನ್ನು ಮಾಡೋಣ ಅಂತ ಒಂದು ತೀರ್ಮಾನ ತಗೊಂಡಿದ್ವಿ. ಅದಕ್ಕೆ ಈ ಕಟ್ಟಡನ ನಿನ್ನೆಯಿಂದ ಕಟ್ತಾ ಇದ್ವಿ. ಈ ಕಟ್ಟಡ ಕಟ್ತಾ ಇದ್ರೆ ರಾತ್ರಿ ರಾತ್ರಿ ಹಿಂಗೆ ಕಮಿಷನರ್ಗೆ ಮತ್ತು BBMP ಅಧಿಕಾರಿಗಳಿಗೆ MLA ಆದಂಥ CK Ramamurthy ಅವರು ಫೋನ್ ಮಾಡಿ ಹೇಳಿ ಇದನ್ನ ರಾತ್ರಿ ರಾತ್ರಿ ಬಂದು BBMP ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಇದು ನಮ್ಮ ಮಹಾನ್ ನಾಯಕರು, ಅದು ಯಾವುದೇ ರಾಜಕೀಯ ಪಕ್ಷ ಅಂತ ಹೇಳೋದಿಲ್ಲ. ಅಬ್ದುಲ್ ಕಲಾಂ ಅವ್ರದ್ದು ಸಾಧನೆಗಳು ನಾವು ತುಂಬಾ ದೊಡ್ಡ ಮಟ್ಟದಲ್ಲಿ ಇದೆ. ಅವ್ರದ್ದು ನಾವು ಇಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಆದರೆ ಏಕಾಏಕಿ ಬಂದು ಹೊಡೆಯುವಂಥ ನೆಸೆಸಿಟಿ ಇರಲಿಲ್ಲ. ಈಗ ಬೇಕಾದಷ್ಟು ಕಡೆ ಬೇರೆ ಬೇರೆಯವ್ರದ್ದು ಇಡ್ತಾರೆ, ಸಂತೋಷ ಇಡ್ಲಿ, ನಾವು ಯಾರ ಬಗ್ಗೆನೂ ನಾವು ದೂಷಣೆ ಮಾಡೋದಿಲ್ಲ ಅಲ್ವಾ? ಎಲ್ಲ ಕಡೆ ಇಟ್ಟಾಗ ಮಾಡಿದಾಗ ಇದನ್ನ ಏಕಾಏಕಿ ಇವ್ರನ್ನ
ಏನಕ್ಕೆ ತೆಗೆದ್ರು ಇದನ್ನ? ಯಾಕೆ ಪರ್ಮಿಷನ್ ತಗೊಂಡಿಲ್ಲ?
ಇದನ್ನ ಇಲ್ಲಿ ಉದ್ದೇಶಪೂರ್ವಕವಾಗಿ ಬೇಕು ಅಂತ ಎಲ್ಲೋ ಇಲ್ಲಿರೋರ್ಗೆಲ್ಲ ಹೆಸರು ಬರುತ್ತೆ ಅಂತೇಳಿ ಇದನ್ನ ಉದ್ದೇಶಪೂರ್ವಕವಾಗಿ ಕಮಿಷನರ್ಗೆ ಫೋನ್ ಮಾಡಿ ಇದನ್ನ BBMP ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಇದು ತೆರವುಗೊಳಿಸಿರೋದ್ರಿಂದ ನಾವೆಲ್ಲರೂ ಸೇರಿ ಒಟ್ಟಾಗಿ ಮಾಡ್ತಾ ಇರೋಂಥ ಜನ, ಯಾರೋ ಬಂದು ಒಬ್ರು ಮಾಡೋ ಅಂಥದ್ದಲ್ಲ. ಇಲ್ಲಿ ಎಲ್ಲ ನಾಯಕರು ಸೇರಿ ಒಗ್ಗಟ್ಟಾಗಿ ನಾವು ಮಾಡ್ತಾ ಇದ್ದೀವಿ. ಅದನ್ನ ಬಂದು ರಾತ್ರಿ ರಾತ್ರಿ BBMP ಅವರು ತೆರವುಗೊಳಿಸಿದ್ದಾರೆ. ಇದಕ್ಕೆ MLA Ramamurthy ಕುಮ್ಮಕ್ಕು ಇದೆ, ನಮಗೂ ಗೊತ್ತಾಗಿದೆ. ಅದರಿಂದ ನಾವು ಇವತ್ತು ಸಾಂಕೇತಿಕವಾಗಿ ಶಾಂತಿ ರೀತಿಯಿಂದ ಅಬ್ದುಲ್ ಕಲಾಂ ಅವರ ಹೆಸರನ್ನ ಉಳಿಸ್ಬೇಕು ಅಂತೇಳಿ ನಾವು ಇವತ್ತು ಎಲ್ಲ ಒಂದು ಪ್ರೊಟೆಸ್ಟ್ನ ಮಾಡಿದ್ದೀವಿ. ನಾವು ಈ ಜಾಗದಲ್ಲಿ ನಾವೆಲ್ಲರೂ ತೀರ್ಮಾನ ತಗೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಇದನ್ನು ಇಲ್ಲಿ ಸ್ಟ್ಯಾಚು ಇಡಲೇಬೇಕು, ಇಟ್ಟೇ ಇಡ್ತೀವಿ. ಇಡಲಿಲ್ಲ ಅಂದರೆ ದೊಡ್ಡ ಮಟ್ಟದಲ್ಲಿ ಕೂಡ ನಾವು ಎಲ್ಲರೂ ಸೇರಿ ಹೋರಾಟನ ಮಾಡ್ತೀವಿ. ಆ ಸ್ಟ್ಯಾಚು ನಮಗೆ ಬೇಕೇ ಬೇಕು. ಅವ್ರ ಇದು ಶಿಲ್ಪಿನ ನಾವು ಇಡಬೇಕಿಲ್ಲಿ. 1ನೇ ತಾರೀಕು ನಾವು ಇಲ್ಲಿ ಇನಾಗ್ರೇಷನ್ ಮಾಡಬೇಕು. ಅದಕ್ಕೆ ನಾನು ದಯವಿಟ್ಟು ಇದರಲ್ಲಿ ರಾಜಕೀಯ ಮಾಡೋದು ಬೇಡ. ಯಾರೇ ಇರಲಿ, ಯಾವುದೇ ಪಾರ್ಟಿ ಇರಲಿ, ನಾವೆಲ್ಲರೂ ಸೇರಿ ಒಂದು ಅಣ್ಣ ತಮ್ಮಂದಿರ್ತೀರ, ತಾಯಿ ತಂದಿರ, ಅಕ್ಕ ತಂಗಿರು, ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ನಾವು ಎಲ್ಲರೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರೂ ಕೂಡ ನಾವು ಜೊತೆಯಲ್ಲಿದ್ದು ಕೂಡ ನಾವು ಅವ್ರ ಸ್ಟ್ಯಾಚುನ ಇನಾಗ್ರೇಷನ್ನು 1ನೇ ತಾರೀಕು ಮಾಡೋಣ ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ.